ಸೊ ನೆಕ್ಸ್ಟ್ ಸ್ಟೆಪ್ ಗೊತ್ತಿಲ್ಲ, ಕೇಳಿಬಿಟ್ಟು ಹೇಳ್ತೀನಿ ರೀ. ನೀನು ಹಿಂಗೆ ಸಡನ್ ಸಡನ್ ಬೇಗ ಹೇಳಿದ್ರೆ ಅಷ್ಟೇ, ನಿಧಾನಕ್ಕೆ ಹೇಳು. Hello friends, welcome back to my YouTube channel. ನಾನು ನಿಮ್ಮ ಅನುಷಾ ವಿಜಯ್ ಕುಮಾರ್. ಇವತ್ತು ನಾನು ಡಿನ್ನರ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ರಸ ಮತ್ತು ಅನ್ನ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಸೊ ಅನ್ನಕ್ಕೆ ಆಲ್ರೆಡಿ ಇಟ್ಟಿದ್ದೀನಿ. ಸೊ ಈಗ ನಾನು ಹೇಗೆ ರಸ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ರಸಮ್ ರಸಮ್ ಮಾಡೋಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಟೊಮೆಟೊ ನಾಲ್ಕು ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಟ್ಯಾಮ್ರಿನ್, ಮತ್ತು ಜೀರಿಗೆ, ಮೆಣಸು, ಬೆಳ್ಳುಳ್ಳಿ. ನಾವು ಇಷ್ಟು ತೊಗೊಂಡಿದ್ದೀನಿ. ಫಸ್ಟು ನನ್ನ ಫಸ್ಟ್ ಸ್ಟೆಪ್ ಬಂದು ಇದನ್ನು ಕಟ್ ಮಾಡಿ ನೀರಿನಲ್ಲಿ ಬೇಯಿಸ್ಕೊಬೇಕು. ಫಸ್ಟು ವಾಶ್ ಮಾಡಬೇಕು. ವಾಶ್ ಮಾಡಿ ಕಟ್ ಮಾ ಇದನ್ನು ಮಧ್ಯಕ್ಕೆ ಕಟ್ ಮಾಡಬೇಕು. ಫಸ್ಟು ಕಟ್ ಮಾಡ್ತೀನಿ. ಫೋರ್ ಪೀಸ್ ಮಾಡಿಕೊಂಡ್ರೆ ಸಾಕು. ಅನ್ನ ಆಗಿದೆ, ಆಫ್ ಮಾಡ್ತೀನಿ. ಇದಾದಮೇಲೆ ಇನ್ನೊಂದು ಟೊಮೆಟೊ ಕಟ್ ಮಾಡ್ತಾಯಿದ್ದೀನಿ. ಹುಳ ಇರುತ್ತೆ, ನೋಡ್ಕೊಂಡು ಚೆನ್ನಾಗಿ ಹಾಕಬೇಕು. ರೆಕಾರ್ಡ್ ಮಾಡಿಕೊಂಡು ಅಡುಗೆ ಮಾಡ್ತಾಯಿರೋದು ಫಸ್ಟ್ ಟೈಮ್. ಮತ್ತು ನಾನು ರಸ ಮಾಡಿ ಒಂದು ವರ್ಷದ ಮೇಲಾಗಿತ್ತು. ಅದು ಬಿಟ್ಟು ಆವಾಗ ಬಿಟ್ಟರೆ ಇವಾಗಲೇ. ಇವತ್ತು ಆಫೀಸ್ ಲೀವ್ ಇದೆ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಮ್ಮಮ್ಮ ಮಾಡ್ತಾರೆ ಅಡುಗೆ. ಸೊ ಕಟ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಹಾಕಿ ಬೇಯಿಸ್ಕೊಬೇಕು. ಫುಲ್ಲು ನೀರಿಟ್ಟಿದ್ದೀನಿ. ಇದು ಸ್ಟವ್ ಮೇಲೆ ಇಟ್ಟು ಇದ್ರ ಜೊತೆಗೆ ಟ್ಯಾಮ್ರಿನ್ ಕೂಡ ಹಾಕ್ಬೋದು. ಟ್ಯಾಮ್ರಿನ್ ಕೂಡ ವಾಶ್ ಮಾಡ್ಕೊಬೇಕು. ವಾಶ್ ಮಾಡಿ ಹಾಕಿ ಹಾಂ ಓಕೆ, ಇದು ಬೇಯಲಿ. ಸೈಡಲ್ಲಿ ಬಂದ್ಬಿಟ್ಟು ಇದು ಒಗ್ಗರಣೆಗೆ ಅಂತ ಜೀರಿಗೆ ಮತ್ತು ಮೆಣಸಿನ ಮೆಣಸು ಇದನ್ನು ನಾವು ಪುಡಿ ಮಾಡ್ಕೊಳ್ಳೋಣ. ಈಗ ಜೀರಿಗೆ ಮತ್ತು ಮೆಣಸನ್ನ ಪುಡಿ ಮಾಡ್ಕೊತಾ ಇದ್ದೀನಿ ಚಿಕ್ಕ ಜಾರಿನಲ್ಲಿ. ಓಕೆ, ಇದನ್ನು ಪುಡಿ ಮಾಡ್ಕೊಂಡು ಬರ್ತೀನಿ ಟು ಮಿನಿಟ್ಸ್. ಇದು ಪುಡಿ ಮಾಡ್ಕೊಂಡಿದ್ದೀನಿ. ಓಕೆ, ಇದನ್ನು ಸೈಡಲ್ಲಿ ಇಡೋಣ. ಆಮೇಲೆ ಬೆಳ್ಳುಳ್ಳಿ ಜಜ್ಕೊಬೇಕು ನಾವು. ನನ್ನ ಹತ್ರ ಒಂದು ಐಡಿಯಾ ಇದೆ, ಇದರಲ್ಲಿ ಜಜ್ಕೊತೀನಿ. ಎಷ್ಟು ಬೆಳ್ಳುಳ್ಳಿ ಹಾಕ್ಬೇಕು ಮಮ್ಮಿ? ಅರ್ಧ ಸಾಕಾ? ಓಕೆ, ಒಂದಿಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಹಾಕೋಣ. ಓಕೆ, ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದ್ರದ್ದು ಸಿಪ್ಪೆ ಬಿಡಿಸ್ಕೊಳ್ಳೋಣ, ಓಕೆನಾ? ಹಿಂಗೆ ಬಿಡಿಸ್ಕೊಬೇಕು, ಸ್ವಲ್ಪ ಕಷ್ಟ ಇದು ಬಿಡಿಸೋದು. ನೀಟಾಗಿ ಇದೆಲ್ಲ ಬಿಡಿಸ್ಕೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ಅರಿಶಿನ ಪುಡಿ ಎತ್ಕೊಬೇಕು, ಸ್ವಲ್ಪ ಕಲರ್ಗೆ ಅಂತ. ಓಕೆ, ಅರಿಶಿನ ಪುಡಿ. ಮಮ್ಮಿ, ಖಾರದ ಪುಡಿ ಎಲ್ಲೈತೆ? ಖಾರದ ಪುಡಿ
ಮೇಲೆ ಸ್ಟೀಲ್ ಬಾಕ್ಸ್.
ಸ್ಟೀಲ್ ಬಾಕ್ಸಾ? ಖಾರದ ಪುಡಿ ತೊಗೊಬೇಕು ಫಸ್ಟು. ಹ್ಞೂ, ಇದು ಖಾರದ ಪುಡಿ. ಓಕೆ, ಈ ಸೈಡ್ ಇಡೋಣ. ಓಕೆ, ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಬೇಕು. ಫಸ್ಟು ಬೇರೆಲ್ಲ ತೆಗಿಬೇಕು. ಓಕೆ, ಓಕೆ, ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಸಣ್ಣಗೆ ಕಟ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ. ಓಕೆ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಾಯಿತು. ನೆಕ್ಸ್ಟು ಮಮ್ಮಿ, ನೆಕ್ಸ್ಟ್ ಏನು?
ಬೇಯಿಸ್ತಾ?
ಹಾಂ, ಬೇಯ್ತಾ ಇದೆ.
ಆಫ್ ಮಾಡು.
ಇಷ್ಟೊತ್ತಿಗೆ ಇಷ್ಟು ಸಾಕು ಅಷ್ಟೇ.
ಹಾಂ, ಸ್ವಲ್ಪ ತಣ್ಣಗಾಗಲಿ.
ಓಕೆ, ಇದು ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಡ್ತಾಯಿದ್ದೀನಿ. ಈಗ ಒಂದು ಟೊಮೊಟೊ ಮತ್ತು ಹುಣಸೆಹಣ್ಣು ಬೇಯಿಸಿದ್ದೀನಲ್ಲ, ಸೊ ಅದನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಬೇಕು. ಒಂದು ಸೌಟ್ ತೊಗೊಂಡು ಶಿಫ್ಟ್ ಮಾಡಿ. ಓಕೆ, ಈಗ ಬಿಸಿನೀರನ್ನು ಮತ್ತು ಇದನ್ನು ಸಪ್ರೇಟ್ ಮಾಡಿಟ್ಟಿದ್ದೀನಿ. ಸೊ ಇದನ್ನು ಮಿಕ್ಸ್ ಮಿಕ್ಸ್ ಮಾಡೋಕ್ಕೆ ಈಸಿ ಆಗಲಿ ಅಂತ. ಆಮೇಲೆ ನೆಕ್ಸ್ಟ್ ಏನು?
ನೀರು ಬಗ್ಗಿಸ್ಕೊಂಡ ಆ ಟೊಮೊಟೊಗೆ ತಣ್ಣೀರು ಹಾಕು ಸ್ವಲ್ಪ.
ಹಾಂ, ಟೊಮೊಟೊಗೆ ತಣ್ಣೀರು. ಹಾಂ, ಇದಕ್ಕೆ ಕೋಲ್ಡ್ ವಾಟರ್ ಮಿಕ್ಸ್ ಮಾಡಬೇಕು ಸ್ವಲ್ಪ.
ಅವಾಗ ಬೇಗ ಕಿವುಚ್ಕೊಬೋದು ಕೈಯಲ್ಲಿ.
ಅದಾಯ್ತಲ್ಲ ಲಟ್ಟಣಿಗೆ.
ಬೇಡ, ಕೈಯಲ್ಲೇ ಕಿವುಚು. ಇನ್ನೂ ಬಿಸಿ ಇದ್ರೆ ಅದು ಆ ಬಿಸಿನೀರೊಳಗೆ ಅದು ಅದು ತಣ್ಣೀರು ಹಾಕ್ತಲ್ಲ, ಅದು ಬಿಸಿ ಇದ್ದರೆ ಅದು ಅದು ಬಗ್ಗಿಸ್ಬಿಟ್ಟು ಮತ್ತೆ ಇನ್ನೊಂದ್ಸತಿ ತಣ್ಣೀರು ಹಾಕು ಸ್ವಲ್ಪ. ಅವಾಗ ತಣ್ಣಗಾಗುತ್ತೆ. ಸ್ವಲ್ಪ ಸಣ್ಣ ಕಿವುಚ್ಕೊ.
ಓಕೆ, ಇದಕ್ಕೆ ತಣ್ಣೀರು ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ಕೈಯಲ್ಲಿ ಕ್ಲೀನಾಗಿ ಅಯ್ಯೋ ಕಿವುಚ್ಕೊಬೇಕು. ಹ್ಯಾಂಡ್ ವಾಶ್ ಮಾಡಿದ್ದೀನಿ, ಸ್ವಲ್ಪ ಬಿಸಿ ಇದೆ.
ಸುಡ್ತಾ ಇದೆ ಇನ್ನು ಒಂದು ನಿಮಿಷ, ಇನ್ನೊಂದು ಸ್ವಲ್ಪ ತಣ್ಣೀರು ಹಾಕ್ಕೊತೀನಿ, ಸುಟ್ಟು. ಓಕೆ, ತಣ್ಣೀರು ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಕಿವುಚ್ ಮಾಡೋಣ, ಕಿವುಚ್ಕೊಳ್ಳೋಣ.
ಕಿವುಚ್ಬಿಟ್ಟು ಚೆನ್ನಾಗಿ ಕಸ ಎಲ್ಲ ತೆಗೆದ್ಬಿಡು. ಆ ರಸನ ಒಗ್ಗರಣೆಗೆ ಹಾಕು ಅಷ್ಟೇ. ಬೆಳ್ಳುಳ್ಳಿ, ಸಾಸಿವೆ, ಕರ್ಬೇವು ಸೊಪ್ಪು ಹಾಕಿ, ಒಣಮೆಣ್ಸಿನ್ಕಾಯಿ ಹಾಕು. ಅದ್ರೊಳಗೆ ಹಾಕಿ ಸ್ವಲ್ಪ ನಿಧಾನಕ್ಕೆ
ಸುಡ್ತಾ ಇದೆ.
ಜೀರಿಗೆ ಮೆಣಸು ಪುಡಿ ಮಾಡಿತ್ತಲ್ಲ, ನೀರು ಟೊಮೊಟೊ ನೀರೊಳಕ್ಕೆ ಹಾಕು ಎಲ್ಲ.
ಹ್ಞೂ
ಒಗ್ಗರಣೆ ಮಾತ್ರ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕು.
ನೀನು ಹಿಂಗೆ ಸಡನ್ ಸಡನ್ ಬೇಗ ಹೇಳಿದ್ರೆ ಅಷ್ಟೇ, ನಿಧಾನಕ್ಕೆ ಹೇಳು. ಸೊ ಇದನ್ನ ಕಿವುಚ್ಕೊತಾ ಇರ್ತೀನಿ. ಏನಪ್ಪ ಅಂದರೆ ತುಂಬ ದಿನ ಆದಮೇಲೆ ಅಡುಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ರಸ ಮಾಡೋದು ಹೆಂಗೆ ಅಂತ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಅಮ್ಮನ ಇನ್ಸ್ಟ್ರಕ್ಷನ್ಸ್ ತೊಗೊಂಡು ನಾನು ಮತ್ತೆ ಅಡುಗೆ ಕಲಿಬೇಕು ಅಂತ ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ರಸಮ್. ಓಕೆ, ಇದು ಸಪ್ರೇಟಾಗಿ ಸಪ್ರೇಟ್ ಮಾಡಿದ್ದೀನಿ, ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ. ಸೊ ಇದು ರಸ ಇದು ಹಿಂಗೆ ಇದೆಯಲ್ಲ. ಓಕೆ, ನೆಕ್ಸ್ಟ್ ಸ್ಟೆಪ್ ಬಂದು ಬಾಣಲಿ ಇಡಬೇಕು. ಬಾಣಲಿ ಇಟ್ಟು ಸ್ಟವ್ ಹಚ್ಬೇಕು. ಓಕೆ, ಸ್ಟವ್ ಹಚ್ಚಿದ್ದೀನಿ. ನೆಕ್ಸ್ಟು ಆಯಿಲ್ ಹಾಕಬೇಕು. ಓಕೆ ಮಮ್ಮಿ, ಆಯಿಲ್ ಎಲ್ಲೈತೆ?
ಬಟ್ಲಲ್ಲಿಲ್ವಾ?
ಹಾಂ ಹಾಂ,
ಆ ಸ್ಟೀಲ್ ಬಾಕ್ಸಲ್ಲಿ. ಏಯ್, ಅಲ್ಲೇ ಐತಲ್ಲ ನೀನು ಹಿಂದೆ ಬಾಂಡ್ಲಿ ಐತೆ ನೋಡು.
ಓ ಬಾಣಲಿಲ್ಲ.
ಹ್ಞೂ, ಸ್ಪೂನಲ್ಲಿ ಎತ್ತಾಕೋ ಇಲ್ಲ.
ಟೂ ಸ್ಪೂನ್ ಆಯಿಲ್ ಹಾಕಬೇಕು.
Thinking about getting a personal loan? Ring Power Loans offers up to five lakhs. Apply in three steps and get your
ಹಾಕಿ ಸಾಸಿವೆ ಹಾಕಬೇಕು. ಸಾಸಿವೆ ಸಾಸಿವೆ. ಓಕೆ, ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಂಡ್ರೆ ಸಾಕು, ಅಂದರೆ ಒಂದು ಅರ್ಧ ಸ್ಪೂನ್ ಸಾಕು. ಓಕೆ, ಸಾಸಿವೆ ಹಾಕಾಯಿತು. ಕರ್ಬೇವಿನ ಸೊಪ್ಪಿಲ್ಲ, ಸೊ ಸದ್ಯಕ್ಕೆ ಈಗ ಕರ್ಬೇವಿನ ಸೊಪ್ಪು ಬೇಡ. ಈಗ ಒಣಮೆಣ್ಸಿನ್ಕಾಯಿ ಮುರಿದ್ಬಿಟ್ಟು ಹಾಕ್ತೀನಿ. ಸ್ಪೈಸಿ ಆಗಿರಲಿ ಅಂತ. ಅದಾದಮೇಲೆ ಇದ್ರ ಜೊತೆಗೆ ಬೆಳ್ಳುಳ್ಳಿ ಹಾಕ್ತೀನಿ, ಜಜ್ಕೊಂಡಿರೋ ಬೆಳ್ಳುಳ್ಳಿ. ಸ್ಮೆಲ್ ಚೆನ್ನಾಗಿದೆ. ನೆಕ್ಸ್ಟ್ ಹುರಿಬೇಕು. ಸೊ ಇದು ಎತ್ಕೊಂಡು ಹುರಿಯೋಣ. ಯಾವಾಗಲೂ ಸ್ಟವ್ ಸಿಮ್ನಲ್ಲೇ ಇರಬೇಕು. ಮಮ್ಮಿ ನೆಕ್ಸ್ಟ್. ಹ್ಞೂ
ಹಾಕು ಇವಾಗ ಅದನ್ನ ನೀರು ಹಾಕು.
ಇನ್ನೊಂದು
ಹಾಕ್ಬಿಟ್ಟು ಸ್ವಲ್ಪ ಸಾ ಅದೇ ಸಾಂಬಾರು ಪುಡಿ ಎಲ್ಲ ಒಂದು ಅರ್ಧ ಸ್ಪೂನ್ ಹಾಕು. ಇದಾಗ್ತಾ ಜೀರಿಗೆ ಮೆಣಸು ಪುಡಿ ಎಲ್ಲ ಹಾಕ್ತಾ?
ಇಲ್ಲ,
ಹಾಕು ಅದನ್ನೇ.
ಹುರಿಬೇಕಾ?
ಬೇಡ, ಹಂಗೆ ಹಾಕಿದ್ರು ಪರವಾಗಿಲ್ಲ ಲಾಸ್ಟಲ್ಲಿ.
ಸೊ ಈಗ ಪುಡಿ ಮಾಡ್ಕೊಂಡಿರೋ ಜೀರಿಗೆ ಮತ್ತು ಮೆಣಸು ಪೌಡರ್ ಎಣ್ಣೆನಲ್ಲಿ ಹಾಕಿ ಫ್ರೈ ಮಾಡ್ತೀನಿ. ಹಂಗೇನೂ ಹಾಕ್ಬೋದು, ಇಲ್ಲಾಂದರೆ ಫ್ರೈ ಮಾಡ್ಕೊಂಡು ಹಾಕ್ಬೋದು. ಸೊ ಇದನ್ನ ಫ್ರೈ ಮಾಡ್ಕೊಬೇಕು ಲೋ ಫ್ಲೇಮ್ನಲ್ಲೇ. ಸ್ಮೆಲ್ ಬರ್ತಾಯಿದೆ. ಓಕೆ, ನಾವು ಈಗ ಈ ವಾಟರ್ನ ಮಿಕ್ಸ್ ಮಾಡಬೇಕು. ನೋಡಿ, ಇನ್ನೊಂದು ಜಾಸ್ತಿ ಆಯ್ತದೆ ರಸ, ಪರವಾಗಿಲ್ವಾ? ಹಾಂ,
ಹಾಂ.
ಮತ್ತು ಈ ವಾಟರ್ನು ಕೂಡ ಮಿಕ್ಸ್ ಮಾಡಬೇಕು.
ಓಕೆ, ಈಗ ಇದ್ರ ಜೊತೆಗೆ ಅರಶಿನ ಪುಡಿ, ಅರಶಿನ ಪುಡಿ ಹಾಕಬೇಕು. ಓಕೆ, ಅರಶಿನ ಪುಡಿ ಆಯಿತು. ನೆಕ್ಸ್ಟ್ ಸಾಂಬಾರು ಪುಡಿ. ಸೊ ಸಾಂಬಾರು ಪುಡಿ ಇದರಲ್ಲಿದೆ. ಸಾಂಬಾರು ಪುಡಿ ಬಂದುಬಿಟ್ಟು ಇಷ್ಟು ಸಾಕು. ಓಕೆ ಓಕೆ ಆಲ್ಮೋಸ್ಟ್ ಎಲ್ಲ ಆಗಿದೆ. ಫೈನಲಾಗಿ ಉಪ್ಪು ಹಾಕ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಾಯಿತು. ಈಗ ನೆಕ್ಸ್ಟು ಚೆನ್ನಾಗಿ ಬೇಯಿಸಬೇಕು. ಟೇಸ್ಟ್ ನೋಡ್ತೀನಿ. ಓಕೆನೆ, ಚೆನ್ನಾಗೇ ಬಂದಿದೆ. ಬೆಂದಾದಮೇಲೆ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಇದು ಬೇಡ, ಈಗ ಇದನ್ನು ಯೂಸ್ ಮಾಡಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಬೇಕು. ಬರೀ ಒಂದು ಕುದಿ ಬಂದಾಗಲೇ ಆಫ್ ಮಾಡಬೇಕು, ಜಾಸ್ತಿ ಕುದಿಸ್ಬಾರ್ದು ರಸಮ್ನ. ಸೊ ಅದು ಬಂದ ತಕ್ಷಣ, ಒಂದು ಕುದಿ ಬಂದ ತಕ್ಷಣ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಖತಮ್ ಮಾಡ್ತೀನಿ. ಹಾಂ, ಚೆನ್ನಾಗಿ ಬಂದಿದೆ ಅಲ್ಲ, ಇದು ಚೆನ್ನಾಗಿದೆ.
ಸೊ ಒಂದು ಕುದಿ ಬಂದ ತಕ್ಷಣವೇ ಆಫ್ ಮಾಡಬೇಕು ಇದನ್ನು. ಸೊ ಸ್ವಲ್ಪ ಸ್ಟವ್ ಜಾಸ್ತಿ ಮಾಡ್ತೀನಿ. ಓಕೆ, ಟೇಸ್ಟ್ ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ಟೇಸ್ಟ್ ನೋಡಿದೆ. ಸ್ಟವ್ ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ಕುದಿ ಬರ್ತಾಯಿದೆ. ಸೊ ಈಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕೋದು ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಈಗ ಕುದಿ ಬಂದಿದೆ, ಆಫ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಬಂದು ನಮ್ಮ ಅಮ್ಮಗೆ ಊಟ ಕೊಡ್ತೀನಿ, ಅವ್ರು ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳ್ತಾರೆ. ಸೊ ಅವ್ರಿಗೆ ಊಟ ಕೊಡೋಣ. ಈಗ ಪ್ಲೇಟಾಗಿ ಹಾಕಿದ್ದೀನಿ. ಸೊ ನಮ್ಮ ಅಮ್ಮಗೆ ಸರ್ವ್ ಮಾಡಿದ್ದೀನಿ. ಸೊ ಅವ್ರು ತಿಂದು ಟೇಸ್ಟ್ ನೋಡಿ ಹೆಂಗಿದೆ ಅಂತ ಹೇಳ್ತಾರೆ. ಮಾಮ್ ಹೆಂಗೈತೆ?
ಕರೆಕ್ಟಾಗಿ.
ಚೆನ್ನಾಯ್ತಾ? ನಿಜ? ಪ್ರಾಮಿಸ್?
ಪ್ರಾಮಿಸ್. ಮಸಾಲೆ ಎಲ್ಲ ಕರೆಕ್ಟಾಗಿ
ನಾಳೆ ಮತ್ತೆ ನಾನು ಮಾಡೋ ಅಂತ ಹೇಳ್ಬೇಡ, ಓಕೆನಾ?
ಕರೆಕ್ಟಾಗಿ.
ಓಕೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Subscribe ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.